ವಿಜಯನಗರ ಜಿಲ್ಲೆಯ ಕೂಡಲಗಿ ಪಟ್ಟಣ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಕಾವಲಿ ಶಿವಪ್ಪ ಅವರ ಅಧ್ಯಕ್ಷತೆಯಲ್ಲಿ ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ಸಾಮಾನ್ಯ ಸಭೆ ಜರುಗಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಿವಪ್ಪ ನಾಯಕ್ ಅವರು, ಪಟ್ಟಣದ 20 ವಾರ್ಡ್ಗಳಲ್ಲಿ ಮೊದಲು ಆದ್ಯತೆಯಾಗಿ ಕುಡಿಯುವ ನೀರು, ಸ್ವಚ್ಛತೆ ಸೇರಿದಂತ ಮೂಲ ಸೌಕರ್ಯಗಳು ಒದಗಿಸಬೇಕಿದೆ. ಜನರು ನಮ್ಮ ಮೇಲೆ ನಿರೀಕ್ಷೆ ಇಟ್ಟಿದ್ದಾರೆ. ಅದಕ್ಕಾಗಿ ಸರ್ವ ಸದಸ್ಯರು ಹಾಗೂ ಅಧಿಕಾರಿಗಳು ಜವಾಬ್ದಾರಿ ಅರಿತು ಕೆಲಸ ಮಾಡಬೇಕಿದೆ ಎಂದರು.
ಅದು ಆಗ್ತಾ ಇಲ್ಲ.
ಇಲ್ಲ, ಅದಕ್ಕೆ ನಾವು ಗುತ್ತಿಗೆ ಟೆಂಡರ್ ಕರೀಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು
ಹೌದು ಸರ್. ಟೆಂಡರ್ ಕರಿತೆ ಅದ ಸರ್. ಮೊನ್ನೆ ಈ ಹಿಂದೆನೂ ಆಡಳಿತಾಧಿಕಾರಿಗಳು ಮತ್ತು ನಮ್ಮ ಎಲ್ಲ ಕೆಲವು ಸಿಬ್ಬಂದಿಗಳು ಸಹ, ನಮ್ಮ ಎಲ್ಲ ಅಧ್ಯಕ್ಷರು ಅಂತ ಸದಸ್ಯರು ಎಲ್ಲರೂ ಸಮ್ಮುಖದಾಗ ಒಂದು ಮೀಟಿಂಗ್ ಮಾಡಿದಾಗ ತಾವು ಇದ್ವಿ. ಆ ಸಂಬಂಧಪಟ್ಟಂಗೆ ಅಲ್ಲಿ ಕೆಲವೊಂದಿಷ್ಟು ವೋಲ್ಟೇಜ್ಗಳು ಹೆಚ್ಚಿಗೆ ಆಗಿ ಇದಾಗಿ ಆ ಸಿಟಿ ಪಿಟಿ ಆಗಲಿ ಎಲ್ಲ ಹೋಗಿದ್ದವು. ಆ ದುರಸ್ತಿಗೆ ಡೈರೆಕ್ಟ್ ಮಾಡಿಸಿದಾಗ ನೀವು ಸಹಿತ ಅಲ್ಲಿ ಬಂದ್ರೆ ಮೊನ್ನೆ ನಮ್ಮ ಇಂಜಿನಿಯರ್ಸು ಮತ್ತು ನಮ್ಮ ಕೆಲ ಸಿಬ್ಬಂದಿಗಳು, ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲರೂ ಹೋಗಿ ಅದನ್ನು ಇದು ಮಾಡಿಸಿದಾಗ 1.5-2 ತಾಸು KEB ಅವರು AW sir ಸಹಿತ 1.5 ತಾಸು ಇಟ್ಕೊಂಡು ಅಲ್ಲೆಲ್ಲ ಇದು ಮಾಡಿಸ್ಕೊಟ್ರು. ಬಟ್ ರನ್ ಆಗ್ತಾ ಇದೆ, ಅದು ತಾತ್ಪೂರ್ತಿಕ ತಾತ್ಕಾಲಿಕ ಆಗ್ತಾ ಇದೆ.
ಅದೇ ಇವಾಗ ಕಂಟಿನ್ಯೂಸ್ ನಿರ್ವಹಣೆ, ಈಗ ಯಾರು ನಿರ್ವಹಣೆ ಮಾಡೋರಿಲ್ಲ ಎಕ್ಸ್ಪರ್ಟ್ಗಳು
ಎಕ್ಸ್ಪರ್ಟ್ಗಳು ಇದ್ರೆ ಸ್ವಲ್ಪ ಈಗ ನಮ್ಮ ಪೌರ ಕಾರ್ಮಿಕರು ಅವರು ಇದು ಅಲ್ಲ.
ಈಗ ಅದೇ ಎಕ್ಸ್ಪರ್ಟ್ ಸಿಬ್ಬಂದಿ
ಈಗ ಆಲ್ರೆಡಿ ನಾವು ನಿಮ್ಮ ಇವರು ಯಾರು ಹ್ಯಾಂಡಲ್ ಮಾಡ್ತಾ ಇದ್ರಲ್ಲ ಅವ್ರನ್ನೇ ಎರಡು ಜನನ ಕರ್ಕೊಂಡು ನಮ್ಮವ್ರನ್ನ ಅದ್ರಿಗೆ ಎರಡು ಜನ ಸೇರಿಸ್ಕೊಂಡು ಕಳಿಸ್ತೀವಿ. ಒಂದು ದಿನಕ್ಕೆ ಎರಡು ಅಥವಾ ಮೂರು, ಭಾಳ ಮೂರು ಅಂದ್ರೆ ಮ್ಯಾಕ್ಸಿಮಮ್ ಆಗ್ತದೆ.
ಸರ್, ಯಾರು ಕೊಡಂಗಿಲ್ಲ ಒಳಚರಂಡಿ ವ್ಯವಸ್ಥೆ ಸಂಪರ್ಕ ಒದಗಿಸಿದ್ಮೇಲೆ.
ಅಲ್ಲ, ಯಾರು ಸಂಪರ್ಕ ಮಾಡ್ಕೊಂಡಿದ್ದಾರೆ ಅವ್ರ ಕಡೆ ವಸೂಲಿ ಮಾಡಕ್ಕೆ ನಾವು ಕ್ರಮ ವಹಿಸ್ತೀವಿ ಸರ್. ಅದರ
ಈಗ ಅದೇ ದುಡ್ಡಲ್ಲೇ ನೀವು ಒಂದು ಅಕೌಂಟ್
ನಾನು ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮಲ್ಲಿಕಾರ್ಜುನ ಪಾಟೀಲ್, ಕರ್ನಾಟಕ ನಗರ ನೀರು ಸರಬರಾಜು ನಿಗಮ ಕೂಡ್ಲಿಗಿ. ಈ ಸಭೆಗೆ ತಿಳಿಸುವುದೇನೆಂದರೆ, ಸಮಗ್ರ ಒಂದು ಕುಡಿಯುವ ನೀರು ಸರಬರಾಜು ಯೋಜನೆ ಮಂಜೂರಾಗಿದ್ದು ತಮಗೆಲ್ಲ ಈಗಾಗಲೇ ತಿಳಿದಿದೆ. ಈಗ ಆ ಯೋಜನೆ ಗುತ್ತಿಗೆ ಕರಾರು ಒಪ್ಪಂದ ಸಹ ಆಗಿದೆ. ಈ ಇನ್ನೇನು ಒಂದು 15 ದಿನದಲ್ಲಿ ಕಾಮಗಾರಿ ಪ್ರಾರಂಭಿಸಲಿಕ್ಕೆ ನಾವು ಒಂದು ಚಾಲನೆ ನೀಡಲಿಕ್ಕೆ ಈಗ ಈ ಸಭೆಗೆ ಮಾಹಿತಿ ನೀಡ್ತಾ ಇದ್ದೀವಿ. ಅದರಲ್ಲಿ ಮಾನ್ಯ ಶಾಸಕರು ನಿನ್ನೆ ಮಾತಾಡ್ಬಿಟ್ಟು ಅಂದ್ರೆ ಈ ಸಭೆಗೆ ಏನೇನು ಯೋಜನೆಗಳು, ಅಭಿವೃದ್ಧಿ ಯೋಜನೆಗಳು ಕೈಗೊಳ್ತಾ ಇದ್ದೀವಿ ಕುಡಿ ನೀರು ಸರಬರಾಜು ಸಂಬಂಧಪಟ್ಟಂತೆ ಮತ್ತು ಒಳಚರಂಡಿ ಸಂಬಂಧಪಟ್ಟಂತೆ ಹೋದ ಸಭೆಯಲ್ಲಿ ಚರ್ಚಿಸಿದಂತೆ ಈ ಒಳಚರಂಡಿ ವ್ಯವಸ್ಥೆಯಲ್ಲಿ ಏನು ಬಿಟ್ಟು ಹೋಗಿರೋ ಒಂದು ಪ್ರದೇಶಗಳಿವೆ, ಆ ಪ್ರದೇಶಗಳ ಕುರಿತು ಒಂದು ಪಟ್ಟಿ ಮಾಡಿ ಅಂತ ಹೇಳಿದ್ರು ಹೋದ ಸಭೆ ಮಾನ್ಯ ಶಾಸಕರು. ಅದರಂತೆ ನಾವು ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಸುಮಾರು ಇನ್ನೂ 10 ಕಿಲೋಮೀಟರ್ ಒಳಚರಂಡಿ ಮಾರ್ಗ ಬೇಕಾಗಿದ್ದು ಮತ್ತು ಸುಮಾರು 3500 ಗೃಹ ಸಂಪರ್ಕ ಬೇಕಾಗಿದೆ ಅಂತೇಳಿ ನಾವು ಒಂದು ಪಟ್ಟಿ ಮಾಡಿ ಅದಕ್ಕೊಂದು ಲೈನ್ ಎಸ್ಟಿಮೇಟ್ ಸಹ ತಯಾರು ಮಾಡಿದ್ದೀವಿ. ಅದಕ್ಕೆ ಶಾಸಕರು, ಮಾನ್ಯ ಶಾಸಕರು ಇದ್ರ ಯಾವ ರೀತಿ ಇದನ್ನ ಅನುದಾನವನ್ನು ತರಬೇಕು ಮಾನ್ಯ ಶಾಸಕರು. ನಂತರ ಈ ಕುಡಿಯುವ ನೀರು ಸರಬರಾಜು ಯೋಜನೆ ಈಗಾಗಲೇ ಮಂಜೂರಾಗಿ ಈ ಗುತ್ತಿಗೆ ಕರಾರು ಒಪ್ಪಂದನೂ ಆಗಿರುತ್ತದೆ. ಇನ್ನೇನು 15 ದಿನದಲ್ಲಿ ಕಾಮಗಾರಿ ಪ್ರಾರಂಭಿಸ್ತೇವೆ. ಇದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂದ್ರೆ ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಬೇಕಾಗಿರುವಂತಹ ಮುಂದಿನ
ಮೊನ್ನೆಗೆ ಇದು ಒಂದು ನೀರು ಮೇಂಟೆನೆನ್ಸ್ ಅದರದ್ದು ಕೊಟ್ಬಿಡೋದು. ಯಾಕಂದರೆ ಈಗ ಅವು ನಾವೇ ಮಾಡೋದ್ರಿಂದ, ನಾವೇ ಇದು ಮಾಡೋದ್ರಿಂದ ಕೆಲವೊಂದಿಷ್ಟು ಇದಾಗ್ತಾ ಇಲ್ಲ. ಸುಮ್ಮನೆ ನಾವು ಯಾರೋ ಒಬ್ರು ಅವ್ರು
ಅದ ಬಂದ ಮೇಲೆ ಇದನ್ನ ಬಂದ್ ಮಾಡೋದಾದ್ರೆ ಮತ್ತೆ ಯಾಕೆ ಅಂತ
ಅದು ಇದ್ದೇ ಇರ್ತದೆ.
ಸರ್, ಪಟೇಲ್ ಸರ್, ಈ 15 ದಿವಸ ಬಿಟ್ಟು ನೀವು ಕಾಮಗಾರಿ ಸ್ಟಾರ್ಟ್ ಮಾಡ್ತೀರಿ, ಅದು ಪೂರ್ತಿ ಎಂಡ್ ಆಗೋದು ಯಾವಾಗ ಸರ್? ಎಷ್ಟು ದಿವಸ ಬೇಕಾಗ್ತದೆ? ಎಷ್ಟು ವರ್ಷ? ಒಂದು ವರ್ಷ, 2 ವರ್ಷ, 1.5 ವರ್ಷ. ಮತ್ತೆ ಹೊಸ ಮೆಂಬರ್ ಆಗಿ ಬರಕ್ ನಾವು ಉದ್ಘಾಟನೆ
ಅಲ್ಲ, ಓವರ್ ಟ್ಯಾಂಕ್ ಆಗ್ಬೇಕಲ್ಲ.
ಮಾಡಿದ್ಮೇಲೆ ಆ ರೇಟಿಗೆ ಯಾರು ಬರ್ತಾ ಇಲ್ಲ. ಎಷ್ಟನೇ ಸತಿ ಕರೆದಿರ್ತೀವಿ ನೀವು ಇವಾಗ?
ಸರಿ, ಎರಡು ಸಲ, ಮಾರ್ಚಲ್ಲಿ ಒಂದ್ಸಲ, ಆಮೇಲೆ ಜೂನಲ್ಲಿ ಒಂದ್ಸಲ ಕರ್ತೀವಿ ಸರ್, ಎರಡು ಸಲ ಕರ್ತೀವಿ.
ಬರೋದಿಲ್ಲ ಅಂದ್ರೆ ಅದು ಹಿಂದುಳಿದ ಪ್ರದೇಶ, ಪಕ್ಕದ ಸ್ಮಶಾನ ಐತೆ ನೋಡಿ, ಅಲ್ಲೆಲ್ಲ ಅಲ್ಲಿ ಆಶ್ರಯ ಮನೆಗಳಿರ್ತಕ್ಕಂಥ ವಾಸಿಗಳು ಇರೋದು.
ಹೌದು.
ಹಬ್ಬ ಅಂದ್ರೆ ದಿವಸ 500 ಸಾವಿರ ರೂಪಾಯಿ ಕೂಡ ವ್ಯಾಪಾರ ಆಗೋದಿಲ್ಲ ಅಲ್ಲಿ. ಅಂತ ಜಾಗದಾಗ ನಾವು 4,000 ಕಟ್ಟರೆ, 5,000 ಕಟ್ಟರೆ ಯಾರು ಬರ್ತಾರೆ? ಅದಕ್ಕೆ ನೀವು DC ಸಾರಿಗೆ ಒಂದು ಬರೀರಿ ಪತ್ರ.
ಇಲ್ಲ ಸರ್, ಒಂದು ನಿಮಿಷ ಸರ್. ಈಗ ನಮ್ಮಲ್ಲಿ ಏನಿದೆ ಸರ್ ಅಂದ್ರೆ, ನಮ್ಮ ಒಂದು ಮಳಿಗೆ ಬಹಿರಂಗ ಹರಾಜಿದ್ದು ಬಗ್ಗೆ ಒಂದು ಸುತ್ತೋಲೆ ಇತ್ತು ಸರ್ ನಮ್ಮ ಸರ್ಕಾರದ 2019ರಲ್ಲಿ, ಮತ್ತೆ ರೀ.